Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Kumaraswamy ಅವರು ಸತ್ಯ ಹರಿಶ್ಚಂದ್ರನ್ ಮನೇಲಿ ಬಾಡಿಗೆ ಇದ್ದವರು. ಕುಮಾರಸ್ವಾಮಿ ಅವರು ಸತ್ಯ ಹರಿಶ್ಚಂದ್ರನ್ ಮನೇಲಿ ಬಾಡಿಗೆ ಇದ್ದವರು. ಸತ್ಯ ಹರಿಶ್ಚಂದ್ರನ್ ಮನೇಲಿ ಬಾಡಿಗೆ ಇದ್ದವರು.
ಆ Pendrive ಅನ್ನ ಡಿ.ಕೆ. ಶಿವಕುಮಾರ್ ಅವರು ರಾಜಕೀಯವಾಗಿ ಬಳಸ್ಕೊಂಡು ಅದನ್ನ ಅವರೇ ರಿಲೀಸ್ ಮಾಡಿದ್ರು ಅಂತ ಮಾತನ್ನ ಕುಮಾರಸ್ವಾಮಿ ಅವರು ಹೇಳ್ತಾರೆ.
ನೋಡಿ, ಕುಮಾರಸ್ವಾಮಿ ಅವರು ಸತ್ಯ ಹರಿಶ್ಚಂದ್ರನ್ ಮನೇಲಿ ಬಾಡಿಗೆ ಇದ್ದವರು. ಶ್ರೀರಾಮಚಂದ್ರನ ಗಾಳಿ ಬೀಸಿದೆ ಅವರಿಗೆ. ಅದರಿಂದ ಸತ್ಯ ಹರಿಶ್ಚಂದ್ರ ಶ್ರೀರಾಮಚಂದ್ರ ಅವರು, ಅವ್ರ ಬಗ್ಗೆ ನಾವು ಹೆಚ್ಚು ಮಾತನಾಡಲಿಕ್ಕೆ ಹೋಗೋದಿಲ್ಲ. ನೋಡಿ, ಸರ್ಕಾರ ಗಮನಕ್ಕೆ ಇದರ ಒಂದು ಸೀರಿಯಸ್ನೆಸ್ ಇದೆ ಅಂತಕ್ಕಂಥದ್ದು ಬಂದ ಕೂಡಲೇ ಯಾರು SIT ಮಾಡಿ ಅಂತ ಕೇಳಲಿಲ್ಲ. ಆದರೂ ಕೂಡ ಸರ್ಕಾರವೇ ಸುವಮೋಟೋ ಇದು ಒಂದು ತೀವ್ರತರವಾದಂತಹ ಒಂದು ಸಾಮಾಜಿಕ ಕಳಕಳಿಯನ್ನು ಇರ್ತಕ್ಕಂಥ ರೀತಿಯಲ್ಲಿ ಜನರು ವ್ಯವಸ್ಥೆ ಬಗ್ಗೆ ವಿಶ್ವಾಸ ಕಳ್ಕೋಬಾರ್ದು ಅನ್ನೋ ದೃಷ್ಟಿಗೆ ಯಾರಿಂದನೂ ಒತ್ತಾಯ ಇಲ್ಲ. ತತ್ಕ್ಷಣವಾಗಿ SIT ತನಿಖೆಗೆ ಒಳಪಡಿಸಿದ್ದೇವೆ. SITನಲ್ಲೂ ಕೂಡ ಇಬ್ಬರು SPಗಳಿದ್ದಾರೆ, DGP ಕೂಡ, ADGPನೂ ಕೂಡ ಇದ್ದಾರೆ. ಅವೆಲ್ಲ ಸೀನಿಯರ್ ಆಫೀಸರ್ಸ್ ಇದ್ದಾರೆ. ಅವ್ರಿಗೆ ಏನೆಲ್ಲ ಬೇರೆ ಸೌಲಭ್ಯಗಳು ಬೇಕಿದೆ ಎಲ್ಲವನ್ನೂ ಕೂಡ ಸರ್ಕಾರ ಕೊಡಲಿಕ್ಕೆ ಸಿದ್ಧ ಇದೆ. SIT ನಿಷ್ಪಕ್ಷಪಾತವಾಗಿ ತನಿಖೆನೂ ಮಾಡುತ್ತೆ. ಅದರಲ್ಲಿ ಯಾರೇ ಅದರಲ್ಲಿ ಒಳಗೊಂಡಿರಲಿ, ಯಾವುದೇ ರೀತಿ ಈಗ 2-3 ಅಂಶಗಳು ಇತ್ತೀಚೆಗೆ ಬರ್ತಾ ಇದೆ. ಅದನ್ನು ಯಾರು ಲೀಕ್ ಮಾಡಿದ್ರು, ಮಾಡಿದವರು ಬಿಟ್ಬಿಡ್ತಾರೆ. ಈಗ ಯಾರು ಲೀಕ್ ಮಾಡಿದ್ರು, ಕೃತ್ಯ ನಡೆದಿದ್ದಕ್ಕೆ ತಾನೇ ಲೀಕ್ ಆಗೋದು. ಕೃತ್ಯ ಯಾಕೆ ಮಾಡಬೇಕಾಗಿತ್ತು? ಆದರೆ ಅದಕ್ಕೆ ಹೋಗ್ತಾ ಇಲ್ಲ ಮೂಲಕ್ಕೆ. ಯಾರು ಲೀಕ್ ಮಾಡಿದ್ರು ಮತ್ತು ಆ ಹೆಣ್ಮಕ್ಳುಗಳು ಭವಿಷ್ಯ ಏನು? ನಿಜನೇ ಒಪ್ತೀನಿ, ಹೆಣ್ಮಕ್ಳು ಭವಿಷ್ಯ ಎಲ್ಲದಕ್ಕಿಂತ ದೊಡ್ಡದು. ಯಾಕೆಂದರೆ ಒಬ್ರಿಬ್ರದಲ್ಲ, ನೂರಾರು ಜನ ಇದ್ದಾರೆ ಈ ಥರದ ಹೆಣ್ಮಕ್ಳುಗಳು.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.